ನಮ್ಮೂರು ಮುಚ್ಚಂಡಿ ತಾಲೂಕು ಜಜ್ ಜಿಲ್ಲಾ ಸಾಂಗ್ಲಿ ಮಹಾರಾಷ್ಟ್ರ ರೀ ನಮ್ಮೂರೊಳಗೆ ಸುಜಾತಾ ಮಹೇಶ್ ಮಠಪತಿ ಅಂತೇಳಿ ಅವ್ರ ಜೋಡಿ ಅಪೇಯರ್ ಆಗಿತ್ತು ರೀ ನಮ್ಮದು ಆಮೇಲೆ ಇಬ್ಬರು ಕೂಡಿಸಿ ಓಡಿ ಬಂದಿದ್ದೀವಿ ರೀ ಕಡೆ ಓಡಿ ಬರೋಣ ಅವ್ರು ಮನೆಯೊಳಗೆ ಕಂಪ್ಲೇಂಟ್ ಮಾಡಿದ್ರು ರೀ ಕಂಪ್ಲೇಂಟ್ ಮಾಡೋಣ ಪೊಲಿಟಿಷನ್ಕ್ ಕರೆಸಿರಿ ನಮ್ಮ ಇಬ್ಬರನ್ನು ಜತ್ ಪೊಲಿಟಿಷನ್ಗೆ ಜತ್ ಪೊಲಿಟಿಷನ್ ಕರೆಸನ ರೀ ಕರೆಸಿ ಅವ್ರಿಗೆ ವಿಚಾರಣೆ ಮಾಡಿದ್ರಿ ಹೆಣ್ಮಗಳನ್ನ ಹೆಣ್ಮಗಳಿಗೆ ವಿಚಾರ ಮಾಡಿ ಹೆಣ್ಮಗಳ ಕೇಳರು ನಿನಗೇನು ಗಂಡ ಬೇಕಾ ಅಥವಾ ಇವನು ಬೇಕಾ ಅಂಥೇಳಿ ಇಲ್ಲ ನನಗೆ ಗಂಡ ಬೇಡ ನನಗೆ ಪ್ರೀತಿಸಿದ್ದ ಸಿದ್ಧನೇ ಬೇಕು ಸಿದ್ಧನ ಜೊತೆನೇ ಹೋಗ್ತೀನಿ ಅಂತ ಹೇಳಿದ್ಲು ಅದಕ್ಕೆ ಅವ್ರ ಗಂಡನದವರು ಗಂಡನ ಅಣ್ಣಂದರು ಮತ್ತು ಊರನವರು ಕಬಲಿ ಕೊಟ್ಟು ಕಬಲಿ ಕೊಟ್ಟು ನನ್ನ ಹುಡುಗಿ ಕಳಿಸ್ಬಿಟ್ರಿ ಆಮೇಲೆ ಒಂದು ಆರು ತಿಂಗಳು ಬಳ್ಳಾರಿಯಲ್ಲಿ ವಾಸವಾಗಿದ್ದೆ ಆಮೇಲೆ ಆಕೆ ಗಂಡಗೆ ಕಾಲ್ ಮಾಡೋದು ನನಗೊಂದು ಸ್ವಲ್ಪ ಗೊತ್ತಾಗಿತ್ತು ಅದಕ್ಕೆ ನೀನು ಯಾ ಗಂಡಗೆ ಯಾಕೆ ಕಾಲ್ ಮಾಡಿದ್ದೀಯ ಅಂತ ಕೇಳಿದ್ದಕ್ಕೆ ಮನೆ ಬಿಟ್ಟು ಹೋಗಿಬಿಟ್ಟಿದ್ದಾಳೆ ಯಾವಾಗ ಹೋಗಿದ್ದರು ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಈಗ ನಿಮ್ಗೆ ಯಾರ ಸುಜಾತ ಮಹೇಶ್ ಮಠಪತಿ ರೀ ಸಾಕಿಲ್ ಮುಚ್ಚಂಡಿ ತಾಲೂಕಾದ ಜಿಲ್ಲಾ ಹೆಂಗೆ ಮಹಾರಾಷ್ಟ್ರಿ ಅವ್ರ ಮನೆಗೆ ಹೋಗ್ತಿದ್ದಾರೆ ರೊಟ್ಟಿ ಮಾಡ್ತಿದಾರೆ ಅವ್ರ ಜೋಳದ ರೊಟ್ಟಿ ರೊಟ್ಟಿ ತರಕ್ಕೆ ಹೋಗಿ ಅವ್ರ ಅವ್ರ ರೊಡಿ ಲವ್ ಆಗಿತ್ತು ಹಾ ರೀ ಸುಜಾತ ಅವ್ರ ಪ್ರೀತಿ ಮಾಡೋ ಮದುವೆ ಆಗಿತ್ತ ಹಾ ನಮ್ದು ರೀ ಅವ್ರದ್ದು ಆಗಿತ್ತು ಇಬ್ರುದು ಆಗಿತ್ರ ಇದ್ರೆ ಹಾ ಅವ್ರಿಗೆ ಒಂದು ಮಗು ಗಂಡು ಮುಗುಯತ್ರಿ ನನಗೂ ಒಂದು ಗಂಡ ಮುಗು ಒಂದು ಹೆಣ್ಣು ಮುಗುವೈತ್ರಿ ಆದ್ರಪ್ಪ ಅನಿಸ್ತೀರಿ ಅದು ಏನೋ ಹೋಗಿ ಏನೋ ಆಗಿಬಿಡ್ತಾ ಹೋಗಿದ್ರಿ ನೀವು ನಾವು ಕನ್ಯಾಕುಮಾರಿ ತಿರುಪತಿ ಕೊಚ್ಚಿ ಮತ್ತೆ ಮಧುರೈ ಮೀನಾಕ್ಷಿ ಬೆಂಗಳೂರು ಬಳ್ಳಾರಿ ಎಲ್ಲ ನೋಡಿದ್ರಿ ಇಲ್ಲ ಅವ್ರ ಏನು ಅಂದಿಲ್ಲ ರೀ ಪಾಪ ಏನು ಅಂದಿಲ್ಲ ಏನಂತ ನೀವು ಮಾಡ್ತಾ ಇದ್ದೀರಿ ಈಗ ಅಕ್ಕೂ ಹೇಳ್ದೆ ಮನೆಯಂದು ಹೋಗಿಬಿಟ್ಟಾರೆ ಅದಕ್ಕೆ ನಮಗೆ ಸಿಗ್ಬೇಕಂತೇಳಿ ನಾವು ಎಫ್ ಐ ಆರ್ ಮಾಡಿದ್ವಿ ಬಳ್ಳಾರಿ ಪು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ರೀ ಆಕಿ ಸಿಗಬೇಕಂತೇಳಿ ಎಫ್ ಐ ಆರ್ ಮಾಡೀನಿ ಹಾಂ ನಮ್ಮೂರು ಮುಚ್ಚಂಡಿ ತಾಲೂಕು ಜಿಲ್ಲಾ ಸಾಂಗ್ಲಿ ಮಹಾರಾಷ್ಟ್ರ ರೀ ನಮ್ಮೂರೊಳಗೆ ಸುಜಾತ ಮಹೇಶ್ ಮಠಪತಿ ಅಂತೇಳಿ ಅವ್ರ ಜೋಡಿ ಎಫ್ ಐ ಆರ್ ಆಗಿತ್ತು ರೀ ನಮ್ದು ಆಮೇಲೆ ಇಬ್ಬರು ಕೂಡ್ಸಿ ಓಡಿ ಬಂದಿದ್ದೀವಿ ರೀ ಈ ಕಡೆ ಓಡಿ ಬರೋಣ ಅವ್ರು ಮನೆಯೊಳಗೆ ಕಂಪ್ಲೇಂಟ್ ಮಾಡಿದ್ರಿ ಕಂಪ್ಲೇಂಟ್ ಮಾಡೋಣ ಪೊಲೀಟೀಷನ್ಗೆ ಕರೆಸಿರಿ ನಮ್ಮ